ಶೋಭಾ ಶೆಟ್ಟಿ ಬಗ್ಗೆ ತ್ರಿವಿಕ್ರಮ್, ಗೌತಮಿ ಮಾತಾಡಿದ್ದೇನು? ಶಿಶಿರ್ ಸೇಫ್ ಆಗೋಕೆ ಕಾರಣ ಅದೇನ್? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಕನ್ನಡದ big reality show Bigg Boss season 11 ದಿನಕ್ಕೊಂದು ಹೊಸ ಹೊಸ ಟ್ವಿಸ್ಟ್ ಪಡೆದುಕೊಳ್ಳುತ್ತಿದೆ. ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಶೋಭಾ ಶೆಟ್ಟಿ ಅಚ್ಚರಿಯ ರೀತಿಯಲ್ಲಿ ಆಚೆ ಹೋಗಿದ್ದರು. ಬಿಗ್ ಬಾಸ್ನಿಂದ ಆಚೆ ಹೋದ ಕೂಡಲೇ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಆದರೆ ಶೋಭಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಕೂಡಲೇ ತ್ರಿವಿಕ್ರಮ್ ಈ ಬಗ್ಗೆ ಮಾತಾಡಿದ್ದಾರೆ. ಒಂದು ರೀತಿ ಬಿಗ್ ಬಾಸ್ಗೆ ಅಗೌರವ ರೀತಿಯಲ್ಲಿ ಮಾಡಿದ್ದಾರೆ. ತ್ರಿವಿಕ್ರಮ್ ಮಾತು ಕೇಳಿದ ವೀಕ್ಷಕರ ತಲೆಯಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಪಾರ್ಶಿಯಾಲಿಟಿ ನಡೆಯುತ್ತಿದೆಯಾ ಎಂಬ ಅನುಮಾನ ಕೂಡ ಮೂಡಿತ್ತೆ. ಇನ್ನೂ ಬಿಗ್ ಬಾಸ್ ಮನೆಯಲ್ಲಿದ್ದ ಶೋಭಾ ಶೆಟ್ಟಿ ವೀಕ್ಷಕರು ಸೇಫ್ ಮಾಡಿದ ಮೇಲೂ ಅವರು ಆಚೆ ಬಂದಿದ್ದರು. ಆಚೆ ಬರುವಾಗ ನನಗೆ ಇಲ್ಲಿ ಇರಲು ಆಗುತ್ತಿಲ್ಲ, ನನ್ನ ಆರೋಗ್ಯ ಸರಿ ಹೋಗುತ್ತಿಲ್ಲ, ಇಲ್ಲಿ ನನಗೆ ಕುಳಿತುಕೊಳ್ಳಲು ಆಗತ್ತಿಲ್ಲ, ಹೀಗಾಗದರೆ ನಾನು ಟಾಸ್ಕ್ ಹೇಗೆ ಆಡಲಿ ಅಂತ ಈ ನಿರ್ಧಾರ ತೆಗೆದುಕೊಂಡು ಆಚೆ ಬಂದಿದ್ದರು. ಆದರೆ ಇದೇ ವಿಚಾರದ ಬಗ್ಗೆ ತ್ರಿವಿಕ್ರಮ್ ಗೌತಮಿ ಮುಂದೆ ಇಂಗ್ಲಿಷ್ನಲ್ಲೇ ಮಾತಾಡಿದ್ದಾರೆ. "Something is running in my mind. ಅದು ರೈಟ್ ಆರ್ ರಾಂಗ್ ನನಗೆ ಗೊತ್ತಿಲ್ಲ, ಲಾಸ್ಟ್ ವೀಕ್ನಲ್ಲಿ ಆಗಿದ್ದು" ಎಂದು ಹೇಳುತ್ತಾ, ಈ ಮನೆಯಲ್ಲಿ ಇಷ್ಟು ಜನ ಇದ್ದೀವಿ ಅಲ್ವಾ, ಇದರಲ್ಲಿ ಯಾರಾದರೂ ಆಚೆ ಹೋಗುತ್ತೇನೆ ಅಂದ್ರೆ ಅದು ದೊಡ್ಡದಾಗುತ್ತಾ ಇರುತ್ತಿತ್ತು. ಎರಡು ಅಕ್ಕಿ ಕಾಳನ್ನ ಇಟ್ಟುಕೊಂಡು ಬಾಟನ್ ಎರಡು ಅಂತ ಗೌತಮಿಗೆ ತ್ರಿವಿಕ್ರಮ್ ಹಿಂಟ್ ಕೊಡುತ್ತಾರೆ. ಇದಾದ ಬಳಿಕ ಇಷ್ಟು ಜನ ಇದ್ದೀವಲ್ಲ, ಇದರಲ್ಲಿ ಯಾರಾದರೂ ಒಬ್ಬರೂ ಮಾಡಿಬಿಟ್ಟಿದ್ದರೆ ಏನೋ ಪ್ರಾಬ್ಲಮ್ ಇಶ್ಯೂ ಅಂದುಕೊಂಡು ಆಗಿರುತ್ತಿತ್ತೆ. ಆದರೆ ಶೋಭಾ ಶೆಟ್ಟಿ ಬಂದಿರೋದು ಹೊರಗಡೆಯಿಂದ. ಎಪಿಸೋಡ್ಗಳನ್ನ ನೋಡಿದ್ದಾರೆ. ನೀನು ಯಾರ್ಯಾರ ಬಳಿ ಏನೇನು ಮಾತಾಡಿದ್ಯಾ ಅಂತ ಗೊತ್ತಿಲ್ಲ. ಈ ಎರಡು ಶಿಶಿರ್, ಐಶ್ವರ್ಯ ಇರಬೇಕಾದರೆ ನೀನು ಆಚೆ ಹೋಗಿದ್ಯಾ ಅಂದ್ರೆ ನಿನ್ನ ಶೋಭಾ ಶೆಟ್ಟಿ ಪ್ಲಾನ್ ಏನು ಅಂತ ತ್ರಿವಿಕ್ರಮ್ ಹೇಳುತ್ತಾರೆ. ಆಗ ಗೌತಮಿ ಅವರು ಹೇಳ್ತಿರೋ ಹಾಗೆ ಹೆಲ್ತ್ ಇಶ್ಯೂ ಮುಂಚೆಯಿಂದಲೂ ಇತ್ತಂತೆ, ನಾನು ಡಿಸ್ಕಸ್ ಮಾಡಿದ್ದೀನಿ ಅವರ ಹತ್ತಿರ ಎಂದು ಗೌತಮಿ ಜಾಧವ್ ಹೇಳುತ್ತಾರೆ. ಇದೇ ವೇಳೆಗೆ ಸೇಫ್ ಆಗೋ ಆಚೆ ಹೋಗುವ ಉದ್ದೇಶ ಏನೇ? ನನಗೆ ಒಂದು ಫೈನಲ್ ಎರಡು ಬರುತ್ತೆ. ನಾನು ನಾಮಿನೇಟ್ ಆಗಿದ್ದೇನೆ. ನಾನು ನಿಮ್ಗೆ ಕ್ಲೋಸ್ ಆಗಿದ್ದೇನ್. ನನಗೆ ನೀವು ಗೆಲ್ಲಬೇಕು, ನೀವು ಉಳಿಯಬೇಕು. ನಾನು ಹೋಗ್ತೀನಿ. ಆಮೇಲೆ ನೆಕ್ಸ್ಟ್ ವೀಕ್ ಸೇಮ್ ಇದೇ ಆಗುತ್ತೆ. ಆದರೆ ಕಳೆದ ವಾರದಲ್ಲಿ ಸುರೇಶ್ ಅಣ್ಣನಿಗೆ ಒಂದು ವಿಚಾರಕ್ಕೆ ಬೇಸರ ಆಗಿತ್ತು. ನಾನು ಆಚೆ ಹೋಗುತ್ತೇನೆ ಅಂದ್ರೆ ಅವರನ್ನು ಬಿಡೋದಿಲ್ಲ, ಆದರೆ ಇವರನ್ನು ಹೇಗೆ ಬಿಟ್ರಿ ಅಂತ ಹೇಳಿದ್ದಾರೆ.